ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಇವಾಗ ಕರ್ನಾಟಕ ವೈದ್ಯಕೀಯ ಪರಿಷತ್ನಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. Karnataka Medical Council Recruitment Recruitment ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರು ಚಾಲಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಡ್ರೈವರ್ ಜಾಬ್ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಹತ್ತನೇ ತರಗತಿ ಪಾಸಾದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ ಇಪ್ಪತ್ತೆರಡು ಸಾವಿರ ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. Valid four wheeler driving licence ಇರಬೇಕು. ಇವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಮೆಡಿಕಲ್ ವೈದ್ಯಕೀಯ ಇಲಾಖೆಯ ಆಫೀಷಿಯಲ್ Website ಇದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಕಾರು ಚಾಲಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ ಯಾರು ಅಪ್ಲಿಕೇಶನ್ ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗಿದೆ, ವಯೋಮಿತಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ಇದು ಮೇನ್ Website ಆಗಿದೆ. ಇಲ್ಲಿ ಇನ್ಫಾರ್ಮೇಷನ್ ಈ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು Karnataka Medical Council K M C Bengaluru ನೇಮಕಾತಿ ಇದೆ. ಹುದ್ದೆಗಳ ಹೆಸರು ಕಾರ್ ಡ್ರೈವರ್ ಆಗಿದೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಎರಡು ಹುದ್ದೆ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಸ್ಯಾಲರಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತೈತೆ ಮತ್ತು ಕೆಲವೊಂದು ಅಲೌನ್ಸ್ ಕೂಡ ಕೊಟ್ಟಿದ್ದಾರೆ, ಅದು ಕೂಡ ಆ್ಯಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಜಾಬ್ ಟೈಪ್ ಅಂತೂ ಟೆಂಪ್ರರಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ qualification S L C pass ಆಗಿರಬೇಕು, ಜೊತೆಗೆ valid four wheeler driving licence ಇರಬೇಕು, ಜೊತೆಗೆ ಐದು ವರ್ಷ ಡ್ರೈವಿಂಗ್ ಎಕ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಏಜ್ ಲಿಮಿಟು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಸೆಲೆಕ್ಷನ್ ಪ್ರೊಸೀಜರ್ ಬಂದ್ಬಿಟ್ಟು ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಐದನೇ ತಾರೀಕು ಮೂರು ಗಂಟೆಗೆ ಇಂಟರ್ವ್ಯೂ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಅಪ್ಲೈ ಮಾಡು plain paper application plus biodata document ಇವೆಲ್ಲವನ್ನು ಇಮೇಲ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕುವ ಲಾಸ್ಟ್ ಡೇಟು ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಒಳಗಾಗಿದೆ. ಅಷ್ಟೊಳಗೆ ತಾವು ಅರ್ಜಿಯನ್ನು ಇಮೇಲ್ ಮೂಲಕ ಕಳಿಸಬೇಕಾಗಿರ್ತದೆ. ಇನ್ನು ಇಂಟರ್ವ್ಯೂ ಇರುವ ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸ್ಯಾಟರ್ಡೆ ಮೂರು ಗಂಟೆಗೆ ಸಂದರ್ಶನ ಇರ್ತವೆ. ಅದು ಪ್ಲೇಸ್ ಕೊಟ್ಟಿದ್ದಾರೆ ಇಲ್ಲಿ. Register Karnataka Medical Council number ಹದಿನಾರು ಬಾರ್ ಆರು, second floor, Malleri Tank Bed area, Vasanthnagar, Bengaluru ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಇಮೇಲಿಗೆ ತಮ್ಮ ರಿಸ್ಯೂಮು ಅಥವಾ ಬಯೋಡೇಟಾವನ್ನು ಮೇಲ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಎಲಿಜಿಬಿಲಿಟಿ ಮತ್ತು ಎಜುಕೇಷನ್ ಕೊಟ್ಟಿದ್ದಾರೆ. Education S L C pass ಆಗಬೇಕಂತ ಕೊಟ್ಟಿದ್ದಾರೆ. ಹಾಗೂ ಎಲಿಜಿಬಲ್ ಬಂದು four wheeler L M E driving licence ಇರಬೇಕು. ಆಮೇಲೆ ಜೊತೆಗೆ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು medical fitness last three months ಒಳಗಿಂದ ಮೆಡಿಕಲ್ ಫಿಟ್ನೆಸ್ ಇರಬೇಕಂತ ಕೊಟ್ಟಿದ್ದಾರೆ. ಅಫಿಡವಿಟ್ ನೂರು ರೂಪಾಯಿ ಬಾಂಡ್ ಮೇಲೆ ಅಫಿಡವಿಟ್ ಡಿಕ್ಲರೇಷನ್ ಬಾಂಡ್ ಹಚ್ಚಬೇಕಂತ ಕೂಡ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷ ಒಳಗಿರಬೇಕು, ಅವರು ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಫೀಸ್ ಬಂತು ಯಾವುದೇ ರೀತಿ ಫೀಸ್ ಇರೋದಿಲ್ಲ.
ಇಲ್ಲಿ ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ, ಶಾರ್ಟ್ ಲಿಸ್ಟ್ ಇರ್ತದೆ, ಇಂಟರ್ವ್ಯೂ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲಕ ಸೆಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು how to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ತಾವು ಇಮೇಲ್ ಮೂಲಕ ಕಳಿಸ್ಬೋದು ಅಥವಾ ಪೋಸ್ಟ್ ಮೂಲಕ ಕೂಡ ಕಳಿಸಬಹುದಾಗಿದೆ. ಆದಷ್ಟು ಇಮೇಲ್ ಮೂಲಕ ಕಳಿಸಿ. ಅಂದರೆ ಲಾಸ್ಟ್ ಡೇಟು ಹದಿನೇಳು ತಾರೀಕು ಅಷ್ಟೇ ಆಗಿದೆ. ನಾನು ವಿಡಿಯೋ ಮಾಡ್ತಾ ಇರೋದು ಹದಿನಾರನೇ ತಾರೀಕು ನೈಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದೇ ದಿವಸ ಮಾತ್ರ ಅವಕಾಶ ಇದೆ. ಆಮೇಲೆ ಡಾಕ್ಯುಮೆಂಟ್ ಏನು ಬೇಕಂದರೆ S L C marks card, licence, experience letter, ಆಮೇಲೆ ಮೆಡಿಕಲ್ ಸರ್ಟಿಫಿಕೇಟು, ಆಮೇಲೆ ಅಫಿಡವಿಟ್ ಬಾಂಡ್ ಪೇಪರು, ಜೊತೆಗೆ I D proof, address proof ಮತ್ತು ಎರಡು ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಇಮೇಲ್ಗೆ ತಾವು ಇಮೇಲ್ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ನೋಡಿ, ಇಮೇಲ್ ಕೊಟ್ಟಿದ್ದಾರೆ K M C E N Q at the rate Gmail dot com, subject ಮಾಡಿಟ್ಟು ಅಪ್ಲಿಕೇಶನ್ ಫಾರ್ ಡ್ರೈವರ್ ಅಂತ ಕೊಟ್ಟಿದ್ದಾರೆ. ಇವ್ರ ನೇಮ್ ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟನ್ನು ಪಿ ಡಿ ಎಫ್ ಅಥವಾ ಜೆ ಪಿ ಜಿಯಲ್ಲಿ ಅಟ್ಯಾಚ್ ಮಾಡಿ ಒಂದೇ ಫೈಲ್ ಮಾಡಿ ಇಲ್ಲಿ ನೀವು ಮೇಲ್ ಮೂಲಕ ಕಳಿಸಬೇಕಾಗಿರ್ತದೆ. ಇದು Website ಆಗಿದೆ ಆಫೀಷಿಯಲ್ ಇದು. ಇಲ್ಲಿ ಅವರು ಪತ್ರಿಕೆಯಲ್ಲಿ ಕೂಡ ಕೊಟ್ಟಿದ್ದಾರೆ. ಏನಿದೆ ಅಂದರೆ ಇಲ್ಲಿ ನೋಡಿ, ರಿಜಿಸ್ಟರ್ ಕರ್ನಾಟಕ ವೈದ್ಯಕೀಯ ಪರಿಷತ್ ಅಂತ ಕೊಟ್ಟಿದ್ದಾರೆ, ಪರಿಷತ್ ಅಂತ. ಎರಡನೇ ಮಹಡಿ, ಮಿಲ್ಲರ್ ಟ್ಯಾಂಕ್ ಬೆಡ್ ಏರಿಯಾ, ವಸಂತನಗರ, ಬೆಂಗಳೂರು ಕೊಟ್ಟಿದ್ದಾರೆ. ಕರ್ನಾಟಕ ವೈದ್ಯಕೀಯ ಪರಿಷತ್ನಲ್ಲಿ ಕಾರು ಚಾಲಕ ಹುದ್ದೆಗೆ ನೇಮಕಾತಿಗೆ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ನಾನು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಒಳಗೆ ಅಂತ ಕೊಟ್ಟಿದ್ದಾರೆ. ಆಹ್ವಾನಿಸಿರುವ ಕಾರು ಚಾಲಕರ ಹುದ್ದೆಗಳ ಸಂಖ್ಯೆ ಎರಡು, ಅಂದರೆ ಕಾರು ಡ್ರೈವರ್ ಹುದ್ದೆ ಎರಡು ಪೋಸ್ಟ್ಗಳಲ್ಲಿ ಅಂತ ಕೊಟ್ಟಿದ್ದಾರೆ. ಸರಳ ಕಾಗದ ಮೇಲಿನ ಅರ್ಜಿ, ಅಂದರೆ ನೀವು ಪೋಸ್ಟ್ ಮೂಲಕ ಕಳಿಸ್ಬೇಕಾದ್ರೆ ಬಯೋಡಾಟಾ ಮತ್ತು ಅಗತ್ಯ ದಾಖಲೆಗಳನ್ನು ಕೆಳಗಿನ ವಿಳಾಸಕ್ಕೆ ಇಮೇಲ್ ಅಥವಾ ಅಂಚೆ ಮೂಲಕ ಕಳಿಸಬೇಕಂತ ಕೊಟ್ಟಿದ್ದಾರೆ. ರಿಜಿಸ್ಟರ್ ಕರ್ನಾಟಕ ವೈದ್ಯಕೀಯ ಪರಿಷತ್, ಹದಿನಾರು ಬಾರ್ ಎರಡು, ಎರಡನೇ ಮಹಡಿ, Miller tank bed area, Vasanthnagar, Bengaluru ಕಳಿಸ್ಬೇಕು. ಅಥವಾ ಇಮೇಲ್ ಕಳಿಸಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಇಮೇಲ್ಗೆ ಕಳಿಸ್ಬೋದು. ಇಲ್ಲಿ ದೂರವಾಣಿ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಸೂಚನೆ ಕೊಟ್ಟಿದ್ದಾರೆ. ಮಾನ್ಯವಾದ ನಾಲ್ಕು ಚಕ್ರದ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು ಮತ್ತು ಕನಿಷ್ಠ ಐದು ವರ್ಷಗಳ ಅನುಭವ ಹೊಂದಿರಬೇಕು. ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಸೂಚನಾ ಪತ್ರ ದಿನಾಂಕದಿಂದ ದಿನಾಂಕದಿಂದ ಕಳೆದ ಮೂರು ತಿಂಗಳ ಒಳಗಿನ ವೈದ್ಯಕೀಯ ತಪಾಸಣಾ ಪ್ರಮಾಣ ಪತ್ರ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿರುವ ವಯೋಮಿತಿ ಇಪ್ಪತ್ತೊಂದರಿಂದ ನಲವತ್ತೈದು ಆಗಿರುತ್ತದೆ. ವೇತನ ಇಪ್ಪತ್ತೆರಡು ಸಾವಿರ ರೂಪಾಯಿ ಇರುತ್ತೆ, ಜೊತೆಗೆ ಇತರೆ ಭತ್ಯೆ ಅಂತ ಕೊಟ್ಟಿದ್ದಾರೆ. ಸಂಪೂರ್ಣ ನೇಮಕಾತಿ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿ ಒಂದು ನೂರು ರೂಪಾಯಿ ಬೆಲೆಯ ಬಾಂಡ್ ಪೇಪರ್ನಲ್ಲಿ ಅಫಿಡವಿಟ್ ಮುಖೇನ ಸ್ವಯಂ ಘೋಷಣೆ ಮೂಲಕ ಯಾವುದೇ ಅಪರಾಧ ತೀರ್ಪು ಇಲ್ಲದೆ ವಾಹನ ಚಾಲನೆಗೆ ಸಂಬಂಧಿಸಿದ ಯಾವುದೇ ಪ್ರಕರಣಗಳು ಬಾಕಿ ಇಲ್ಲವೆಂದು ತಿಳಿಸಬೇಕೆಂದು ಕೊಟ್ಟಿದ್ದಾರೆ. ನೇಮಕಾತಿ ಸಂದರ್ಶನ ಇರುವ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಮೂರು ಗಂಟೆ, ಸ್ಥಳ ಕರ್ನಾಟಕ ವೈದ್ಯಕೀಯ ಪರಿಷತ್, ಹದಿನಾರನೇ ಮಹಡಿ, Miller tank bed area, Vasanthnagar, Bengaluru ಕೊಟ್ಟಿದ್ದಾರೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಈ ಪಿ ಡಿ ಎಫ್ ನಾನು ವಾಟ್ಸಪ್ ಟ್ವಿಟರ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ. ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ಇದೆ. ತಾವು ಯಾವಾಗತ್ತೂ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಮೇಲ್ ಮೂಲಕ ಕಳಿಸಬಹುದಾಗಿದೆ. ಇಮೇಲ್ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ, ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೋಬೋದು, ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.